ಮೊನ್ನೆ ಹಚ್ಚಿದ ಗಿಡ ಹತ್ಯಾವ ನೋಡ್ರಿ ಇಲ್ಲೇ. ಹಾಂ, ನೋಡಿದ ಹತ್ಯಾವ. ಇದು ಹೆಸರಿನ ಗಿಡ ರೀ ಇದು. ಇದು ಇದು ಸೌತಿ ಬಳ್ಳಿ. ಆದ್ರೆ ಒಂದು ಗಿಡ ಒಣಗೈತಿದು, ಒಣಗ್ಯಾವ ಇವು, ಹತ್ತಲಿಲ್ಲ ಇವು. ಎಷ್ಟು ಚಳ್ಳೋರಿ ಕಾಯಿಗೆ ಒಂದಿಷ್ಟು ಚಳ್ಳೋರಿ ಕಾಯಿ ಹರ್ಕೊಳ್ಳೋಣ. ನಾವು ನೋಡ್ದ, ಹಾಂ, ನಾಲ್ಕು ಕಾಯಿ ಆದರೂ ಸಾಕು. ಇದು ಮೆಣಸಿನ್ಕಾಯಿ ಆಗಿಲ್ಲ. ಇದು ಮಾವಿನಕಾಯಿ ಹತ್ತೈತೆ ನೋಡ್ರಿ, ಮಾವಿನಕಾಯಿ ಗಿಡ. ಇದು ಸಹಿತ ಸೊಪ್ಪು ಹಾಕ್ತಾರೆ ರೀ, ಇದು ಸೊಪ್ಪು ಹಾಕ್ತಾರ ಪರೋಟ ಮಾಡಾಕ. ಅಲಸಂದಿ ಸೊಪ್ಪಿದು. ಇದು ಬಸಳೆ ಸೊಪ್ಪು, ಬಸಳೆ ಸೊಪ್ಪು, ಕೆಂಪು ಬಸಳೆ. ಇಷ್ಟು ಸೊಪ್ಪು ಸಿಕ್ತು ನೋಡ್ರಿ. ಇವೆಲ್ಲ ಹಾಕ್ತಾರೆ ರೀ, ಎಲ್ಲ ಸೊಪ್ಪು ಹಾಕ್ತಾರೆ ಇವನ್ನ. ನೋಡಿರಿ, ಇಷ್ಟೆಲ್ಲ ಸೊಪ್ಪು ಸಿಕ್ತು ನಮಗೀಗ. ಇಷ್ಟೆಲ್ಲ ಸೊಪ್ಪು ಸಿಕ್ತು. ಈಗ ಏನು ಮಾಡ್ತೀನಿ, ಚಹಾ ಮಾಡ್ತೀನಿ ನಾನು. ಚಹಾ ಮಾಡಿ ನಂತರ ಅಡುಗೆ ಮಾಡೋಕೆ ಚಾಲು ಮಾಡ್ತೀನಿ ರೀ. ಈಗ ಆರು ಗಂಟೆ ಆಗೈತಿ. ನಿನ್ನ ಹೆಚ್ಚಿದ ಮಾವಿನ ಗಿಡ ಹತ್ತೈತೇನ? ಅದು ಹತ್ತೈತ್ರಿ. ಇಲ್ಲೊಂದು ಎರಡು ತಡ್ರಿ, ಇಲ್ಲೊಂದು ಎರಡು ಅದಾವ ಕಾಯಿ. ಹಾಂ, ಸಾಕ್ರಿ, ಒಂದು ಸರಿ ಪಲ್ಯ ಹಾಕವು ಸಾಕು ನಮಗೆ.
ಪಪ್ಪಾಯ ಎಲೆ, ಪುದೀನ ಎಲೆ, ಲೆಮನ್ ಗ್ರಾಸ್, ಶಂಖಪುಷ್ಪಿ, ಗಿಲೋಯ್, ಬಾಯ್ಲ್ಡ್ it ಕುದಿಸ್ಬೇಕು ಇದು. ಈಗ ನೋಡಿ, ನಾನು ಇವು ಚಲೋ ಮೆಣಸಿನ್ಕಾಯಿ, ಚಲೋ ಮಾವಿನ ಹಣ್ಣು, ಚಲೋ ತರಕಾರಿ ಇವನ್ನೆಲ್ಲ ಒಂದು ಕಡೆ ಮಾಡಿದ್ದೀನಿ ರೀ ನಾನೀಗ. ಆದರೆ ಒಂದಿಷ್ಟು ಇದ್ರೊಳಗೆ ನಾ ಈಗ ಬೀಜ ತೆಗಿತೀನಿ. ಇದು ಹಾಕೊಂತೈತೆ ನೋಡ್ರಿ. ಚಹಾ ಬಂದ್ ಮಾಡೋಣ. ಮಸ್ತ್. ಈ ಥರದ ಹರ್ಬಲ್ ಚಹಾ ಕುಡಿಯೋದ್ರಿಂದ ರೀ ಹಲ್ಲು ಗಟ್ಟಕ್ಕವು, ಹೊಟ್ಟೆ ಸಾಪಾಕೈತಿ, ನಿದ್ದೆ ಬರ್ತೈತಿ, ಶುಗರ್ ಇದ್ದರೆ ಶುಗರ್ ಹೋಗ್ತೈತಿ ರೀ, ಬಿ ಪಿ ಎಲ್ಲ ಹೋಗ್ತೈತಿ ರೀ. ಪುದೀನಾಕ ಹೈ ಬಿ ಪಿ ಹೋಗುತ್ತೆ. ಹಾಂ, ಹೀಗಾಗಿ ಅದು ಅಲೋ ಗಿಲೋಯಿಕ ಶುಗರ್ ಹೋಗ್ತೈತಿ. ಅಂದ್ರೇನು, ಆದಷ್ಟು ಹರ್ಬಲ್ ಚಹಾ ಕುಡಿಯೋದ್ರಿಂದ ಚಲೋ ರೀ. ಅದು ಸಕ್ಕರೆ ಹಾಕ್ಲಾರ್ದು ಕುಡಿಬೇಕ್ರಿ, ಆದ್ರೆ ನನಗೆ ಸಕ್ಕರೆ ಹಾಕ್ಲಾರ್ದು ಕುಡಿಯೋಕೆ ಮನಸ್ಸಾಗೋದಿಲ್ಲ. ಈಗ ಏನು ಮಾಡೋಣ ಅಂತಂದ್ರೆ, ನಾವು ಅಲ್ಲಿ ವೇಸ್ಟ್ ಮೆಣಸಿನ್ಕಾಯಿ ಒಳಗೆ ಬೀಜ ಸಿಗ್ತಾವ್ರಿ. ಈಗ ನಮಗೆ ಡೊನ್ನಿ ಮೆಣಸಿನ್ಕಾಯಿ ಒಳಗೆ ಅವ್ನು ತೆಗಿಯೋಣ್ರಿ ಸದ ಚಾ ಕುಡ್ದು. ಭಾಳ ಅಂದ್ರೆ ಭಾಳ ಚಲೋ ಐತ್ರಿ ಚಾ. ಹ್ಞೂ.
ಈಗ ನೋಡ್ರಿ ಇದು ಇಷ್ಟು ಬೀಜ ಸಿಗ್ತಾವೆ ನೋಡ್ರಿ, ಇದು ಇಷ್ಟು ಬೀಜ ಸಿಗ್ತಾವೆ ಇವು. ಏನ್ರಿ ಇಲ್ಲಿ ನೋಡ್ರಿ, ಇದು ಕೆಟ್ಟ ಮೆಣಸಿನ್ಕಾಯಿ ಒಳಗೆ ಇಷ್ಟು ಬೀಜ ಸಿಗ್ತಾವೆ ಈಗ. ಇವನ್ನೇನು ಮಾಡ್ತೀನಿ ರೀ ನಾನೀಗ ನೀರಿನೊಳಗೆ ಸಿಂಪಡಿಸಿ ಇದು ಇದು ರನ್ನಿ ಮೆಣಸಿನ್ಕಾಯಿ ಐತಿಲ್ಲ ರೀ, ಕೆಟ್ಟೈತಿಲ್ಲ ಇದು, ಇದ್ರೊಳಗೆ ನೋಡ್ರಿ ಇದು ಸ್ವಲ್ಪ ಸ್ವಲ್ಪ ಸಿಗ್ತಿರ್ತಾವೆ ನೋಡ್ರಿ. ಎಷ್ಟು ಒಂದು ನೋಡ್ರಿ ಇದು ಎಷ್ಟು ಬೀಜ ಸಿಗ್ತಾವೆ ನೋಡ್ರಿ. ಇದು ಇದು ಕೆಟ್ಟೈತಿ ಮೆಣಸಿನ ಬೀಜದ. ಇವೆಲ್ಲ ಚೆಲ್ಲಬಾರ್ದ್ರಿ, ಇಷ್ಟು ಬೀಜ ಹಾಳಾಗ್ತಾವೆ ನೋಡಿದ. ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಇದು ಟಮಾಟೆ ಹಣ್ಣು, ಇದ್ರೊಳಗೂ ಸಹಿತ ಬೀಜ ಸಿಗ್ತಾವೆ. ಇದಕ್ಕೆ ಇಮ್ಮೆ ಮಾವಿನಕಾಯಿ ಕೆಟ್ಟೈತಿ, ಇದು ಇದು ಕೊಪ್ಪ ಸಿಗ್ತೈತೆ ರೀ ಇದ್ರದ್ದು. ನೋಡ್ರಿ ಇದು ಇದು ಕೆಂಪಾಗೈತಿ ಫುಲ್, ಆದ್ರೆ ಇದ್ರೊಳಗೆ ಬೀಜ ಸಿಗ್ತಾವೆ. ಈಗ ಇದು ಚೆಂಡು ಹೂವು ಇದೆ ರೀ, ಚೆಂಡು ಹೂವು ಇದನ್ನು ಸಹಿತ ನಾನು ಏನು ಮಾಡ್ತೀನಿ, ಅಲ್ಲೇ ಹಿತ್ತಲ್ದಾಗ ಒಗಿತೀನಿ ರೀ. ಇದನ್ನಿಷ್ಟು ಇದನ್ನಿಷ್ಟು ನೀರಿನೊಳಗೆ ಕಲಸಿ ನನಗೇನು ಮಾಡ್ತೀನಿ ನೋಡಿರಿ, ಇಷ್ಟು ಎರಡು ಹೂವು ಹಾಕ್ತೀನಿ ನಾನು ಚೆಂಡು ಹೂವಿನ. ಈ ಚೆಂಡು ಹೂವು ಹಾಕೋದ್ರಿಂದ ರೀ ಪರಾಗಸ್ಪರ್ಶ ಕ್ರಿಯೆ ಆಗ್ತೈತಂತ್ರಿ. ಹೀಗಾಗಿ ಪ್ರತಿಯೊಂದು ತರಕಾರಿ ಹಣ್ಣಿನ ನಡವರ್ಕ ಈ ಹೂವಿನ ಗಿಡ ಹಾಕ್ಬೇಕ್ರಿ. ಇಷ್ಟು ಸಾಕೀಗ ಆರಾಮ್ ಇಷ್ಟು ಸಿಕ್ಕು ನೋಡ್ರಿದ. ನೋಡ್ರಿದ ಇವೆಲ್ಲ ಯೂಸ್ ಆಗ್ಲಾರ್ದಂಥ ತರಕಾರಿಗಳಲ್ಲಿ ಇಷ್ಟು ಬೀಜ ಸಿಗ್ತಾವ್ರಿ. ಯೂಸ್ ಆಗ್ಲಾರ್ದಂಥ ತರಕಾರಿ ಇವೆಲ್ಲ ಚೆಲ್ಲು ಬದ್ಲಿ ರೀ, ಸೀದಾ ಹೋಗಿ ತಿಪ್ಪಿಗೆ ಚೆಲ್ಲೋ ಬದ್ಲಿ ಈ ಥರ ನಾವು ಮಾಡ್ಬೋದು ರೀ. ನೋಡ್ರಿದ ಇದು ನೋಡ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ನಾನು ನೀರು ಹಾಕ್ತೀನಿ ರೀ, ಇಷ್ಟು ನೀರು ಹಾಕ್ತೀನಿ, ಇದಿಷ್ಟು ನೀರು ಹಾಕ್ತೀನಿ ಫುಲ್ ನೀರು ಹಾಕಿ ಬರ್ರಿ, ಹೋಗೋಣ ಬರ್ರಿ ಹಿತ್ತಲ್ದೊಳಗೆ. ಇವನಿಷ್ಟು ಬೀಜ ತೊಗೊಂಡು ಹೋಗಿ ಕಸ ಹುಟ್ಟೈತಿ ಇಷ್ಟು. ಇದನ್ನ ನಾವೇನು ಮಾಡೋಣ, ಹಿಂಗೆ ಸಿಂಪಡಿಸೋಣ್ರಿ. ಹಿಂಗೆ ಹಿಂಗಿಟ್ರೆ ನೋಡ್ರಿ, ನೋಡ್ರಿ ಹ್ಞೂ ಹಾಕ್ಬಿಡೋಣ್ರಿ ಹಿಂಗೆ. ಈಗ ಇವನ್ನ ಹೂವನ್ನೆಲ್ಲ ಕಿತ್ಕೊಂಡು ಹೋಗ್ರಿ ಹುಡುಗರ ಸಲುವಾಗಿ. ಹುಡುಗರು ಕಿ ತೊಗೊಂಬ ಅಂತ ಹೇಳ್ಯಾರ. ಭಾಳ ಇವು ಗಿಡ. ಕಾಲಿಡಕ್ಕೆ ಜಾಗ ಇಲ್ಲಾರ್ದಂಗೆ ಆಗ್ಬಿಡ್ತೀರಿ ಇವನ್ನ ಕೇಳಲಿಕ್ಕಂದ್ರೆ. ಹುಡುಗರಿಗೆ ಕೊಡೋಣ ಇಷ್ಟು ತೊಗೊಂಡೋಗಿ. ಬಸಳಿ ಸೊಪ್ಪು ನೋಡ್ರಿ, ಹಾಂ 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 ನೋಡ್ರಿ ಬಸಳಿ ಸೊಪ್ಪು. ಅದೇ ಇವೆಲ್ಲ ಕಿತ್ಬಿಡೋಣ ನೋಡಿ, ಎಲ್ಲ ವೇಸ್ಟ್ ಇವು. ಬಸಳಿ ಸೊಪ್ಪಿನ ಗಿಡನೂ ಅದಾವೆ, ಎಲ್ಲ ಅದಾವ. ತರಕಾರಿ ಹಾಕೋಣ. ಇಷ್ಟಂತ್ರ ಆಯ್ತು ರೀ ಇದು. ಇಷ್ಟ ಆಯ್ತು ನೋಡ್ರಿ ಇವತ್ತಿನ ಮಾಹಿತಿ. ನೋಡ್ರಿ ಅವೆಲ್ಲ ಹುಟ್ಟತಾವು. ಮೊನ್ನೆ ಹಚ್ಚಿದ ಸೌತಿ ಗಿಡ ಏನಾಗ್ಯಾವ ನೋಡೋಣ ಬರ್ರಿ. ಮೊನ್ನೆ ಹಚ್ಚಿದ ಸೌತಿ ಗಿಡ ಹುಟ್ಟ್ಯಾವ ಇಲ್ಲ? ಹತ್ತೇ ಇಲ್ಲ.
ಹತ್ತಿಲ್ಲ, ಹತ್ತಿಲ್ಲ ರೀ. ಆ ದಿವ್ಸ ನೀರು ಹಾಕೋಕ್ಕಾಗಲಿಲ್ಲ ನನಗೆ, ಹತ್ತಲಿಲ್ಲ ಅವು.